ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಯಾರು ನಿಮ್ಮನ್ನ ತುಂಬಾ ಕೇರ್ ಮಾಡ್ತಿರ್ತಾರೆ, ತುಂಬಾ ಪ್ರೀತಿ ಮಾಡ್ತಿರ್ತಾರೆ, ಆ ವ್ಯಕ್ತಿ ಎಲ್ಲಿ ತನಕ ನಿಮ್ ಜೊತೆಗಿರ್ತಾರೆ, ನೀವ್ ಯಾವ ಒಂದು ಭ್ರಮೆನಲ್ಲಿ ಇದ್ದೀರಾ? ಇವತ್ತೊಂದು ಕ್ಲಾರಿಟಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ನಾನು ಈ ವಿಡಿಯೋ ಮುಖಾಂತರ. ಎಷ್ಟೋ ಜನ ಅನ್ಕೊಳ್ತಾರೆ, ನಾವೇನ್ ನಮ್ಮನ್ನೇನ್ ಇಷ್ಟಪಡ್ತಿರ್ತಾರೆ, ಆ ವ್ಯಕ್ತಿಗಳು ನಮ್ಮ ಬದುಕಿನುದ್ದಕ್ಕೂ ಇರ್ತಾರೆ ಅಂಡ್ ಅದೇ ತರ ನಮ್ಗೆ ಕೇರಿಂಗ್ ಮಾಡ್ತಾರೆ, ಅದೇ ತರ ಪ್ರೀತಿ ಕೊಡ್ತಾರೆ, ಎಷ್ಟೋ ಜನ ಅನ್ಕೊಳ್ತಾರೆ. ಬಟ್ ಆ ವ್ಯಕ್ತಿಗಳು ನಿಮ್ಮ ಬದುಕಲ್ಲಿ ಎಲ್ಲಿ ತನಕ? ಇವತ್ತಿನ ವಿಡಿಯೋದಲ್ಲಿ ಪ್ರೀತಿ, ಪ್ರೀತಿ ಮಾಡುವಂತ ವ್ಯಕ್ತಿ ಅಂಡ್ ಅವರ ಕೇರಿಂಗ್, ಇದು ಶಾಶ್ವತನ ಅಥವಾ ಟೆಂಪ್ರರಿನ ಹೇಗೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಒನ್ ಟು ಒನ್ ಕೌನ್ಸಿಲಿಂಗ್ ಇರುತ್ತೆ, ಫೀಸ್ ಕೂಡ ಇರುತ್ತೆ, ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ತು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಸೆಕ್ಷನ್ ಮುಖಾಂತರ. ಅಂಡ್ ವಿಡಿಯೋ ನೋಡಿದ್ಮೇಲೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಫಸ್ಟ್ ಒಂದ್ ಏನು ಅಂತ ಹೇಳಿದ್ರೆ, ನೋಡಿ, ಪ್ರೀತಿ ಅಂತ ಬಂದಾಗ ಇದು ನಿಸ್ವಾರ್ಥ, ರೈಟ್? ಯಾರ ಮೇಲೆ ಬೇಕಾದ್ರೂ ಹುಟ್ಟಬಹುದು. ಒಂದು ಗುಣ ಯಾವ ಲೈಕ್ ಕೆಲವರಿಗೆ ಒಂದೊಂದ್ ತರ ಇರತ್ತೆ. ಕೆಲವ್ರಿಗೆ ಗುಣ ನೋಡಿ, ಕೆಲವರಿಗೆ ಒಂದು ಅಂದವಾಗಿರ್ತಕ್ಕಂಥ ಬಾಡಿ ಲ್ಯಾಂಗ್ವೇಜ್, ಕಮ್ಯುನಿಕೇಶನ್ಸ್ ಎಲ್ಲ ವೆರೈಟಿ ವೆರೈಟಿ. ಅವ್ರು ಯಾರಿಗೋ ಒಂದು ಏನೋ ಒಂದು ಲೈಕ್ ಕ್ರಶ್ ಆಗಿರತ್ತೆ, ಭಾವನೆ, ಗುಣ, ಕ್ಯಾರೆಕ್ಟರ್ ಏನೋ ಒಂದಾಗಿ ಇಷ್ಟ ಆಗಿರುತ್ತೆ. ಆದ್ರೆ ಈ ಪ್ರೀತಿ ಸಿನಿಮ್ಯಾಟಿಕ್ ತರ ಯೋಚನೆ ಮಾಡಬೇಡಿ. ಸೊ ಲೈಫ್ ಲಾಂಗ್ ಏನೋ ಉಸಿರು ನಿಲ್ಲೋ ತನಕ ಜೊತೆಗಿರ್ತಾರೆ. ಇಲ್ಲಿ ಒಂದು ಕ್ಲಾರಿಟಿ ತಗೊಳ್ಬೇಕಾಗತ್ತೆ. ಎಲ್ಲಿ ತನಕ ಒಬ್ಬ ವ್ಯಕ್ತಿ ನಮ್ಗೆ ತುಂಬಾ ಕೇರಿಂಗ್ ಮಾಡಿ ಉಳಿತಾನೆ, ಅಲ್ಲಿ ತನಕ ಮಾತ್ರ ನಾವು ಆ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ಬೇಕು. ಅಂದ್ರೆ ಇದಕ್ಕೆ ವ್ಯಾಲಿಡಿಟಿ ಅನ್ನೋದಿಲ್ಲ ಆಕ್ಚುಲಿ. ಈಗ ನೀವು ಅನ್ಕೊಳ್ತೀರಿ ಆ ಇಲ್ಲಿ ತನಕ ವ್ಯಾಲಿಡಿಟಿ, ನೋ, ಅದ್ರ ಮಧ್ಯೆ ಹೋಗ್ಬಿಡ್ಬೋದು. ಯಾವ್ದೇ ವಾರಂಟಿ ಗ್ಯಾರಂಟಿ ಕಾರ್ಡ್ ಇಲ್ಲ. ಎಷ್ಟು ಕೇರ್ ಮಾಡ್ತಾರಲ್ಲ ವ್ಯಕ್ತಿಗಳು, ಅದನ್ನ ಭ್ರಮ, ಲೈಕ್ ನೀವು ಭ್ರಮೆನಲ್ಲಿ ಇರ್ಕೂಡ್ದು. ಕೆಲವ್ರು ಅನ್ಕೊಳ್ತಾರೆ ಇವ್ ತುಂಬಾ ಕೇರ್ ಮಾಡೋ ಸಿಕ್ಕಿದ್ದಾರೆ ನಮ್ ಲೈಫ್ ಅಲ್ಲಿ ಅಂತ. ಗೊತ್ತಿಲ್ಲ, ಇವತ್ತು ಕೇರ್ ಮಾಡ್ತಾರೆ, ಇದು ನಿಮ್ಮ ಅದೃಷ್ಟ ಅನ್ಕೊಳ್ಬೇಕು. ಅಂಡ್ ನಿಮಗ್ ಸಿಕ್ಕಿರೋ ಒಂದು ದೇವ್ರು ಕೊಟ್ಟಿರ್ತಕ್ಕಂಥ ವರದಾನ ಅನ್ಕೊಳ್ಳಿ, ಇವತ್ತೇ ಖುಷಿ ಪಡಿ ಅಷ್ಟೇ. ನಾಳೆ ಬಗ್ಗೆ ಗೊತ್ತಿಲ್ಲ, ನಾಳೆ ಒಂದು ಕನಸನ್ನ ಕಾಣಬೇಡಿ, ಆ ಭ್ರಮಾಲೋಕದಲ್ಲಿ ಇರಬೇಡಿ, ಆ ಎಕ್ಸ್ಪೆಕ್ಟೇಷನ್ ಅಲ್ಲೂ ಇರಬೇಡಿ. Because we don't know life. ನಮ್ಮ ಲೈಫ್ ಪರ್ಮನೆಂಟ್ ಇಲ್ಲ ಅಂದ್ಮೇಲೆ ಆ ವ್ಯಕ್ತಿ ಪರ್ಮನೆಂಟ್ ಆಗಿ ಉಳಿದು ಹೋಗ್ತಾನೆ ಅನ್ನೋದು ಬೇಡ. ಎಷ್ಟೋ ಜನ ಹಾಗಂದ್ಕೊಂಡೆ ಎಕ್ಸ್ಪೆಕ್ಟೇಷನ್ ಅಲ್ಲೇ ಅತಿಯಾಗಿ ಪ್ರೀತಿ ಮಾಡ್ಲಿಕ್ಕೆ ಇವರು ಹೋಗ್ತಾರೆ, ಅಲ್ಲಿ ಅವರಿಗೆ ಅತಿಯಾಗಿ ಪ್ರೀತಿ ಮಾಡಿದಾಗ ಕೇವಲವಾಗಿ ನೋಡ್ತಾರೆ. ಸೊ ಅಂಡ್ then ಏನ್ ಮಾಡ್ತಾರೆ, ಮೋಸ ಮಾಡುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ಯಾವ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದು ಎಷ್ಟೇ ಕೇರ್ ಪ್ರೀತಿ ಮಾಡಿದ್ರು ಕೂಡ ಅವತ್ತಿನ ದಿನಕ್ಕೆ ನೀವು ಖುಷಿ ಪಡಿ ಅಷ್ಟೇನೆ ನಾನು ಹೇಳ್ತಕ್ಕಂಥದ್ದು. ಅಂದ್ರೆ nobody is permanent with us. ಯಾವ್ದು ಗ್ಯಾರಂಟಿ ವಾರಂಟಿ ಕಾರ್ಡ್ ಇಟ್ಕೊಂಡು ಯಾರು ಜೊತೆಗೆ ಬಂದಿಲ್ಲ. ಆ ಭ್ರಮಾಲೋಕದಲ್ಲಿ ಇರಬೇಡಿ. ಪ್ರೀತಿ ಅಮರ, ನಂಗೆ ಗೊತ್ತು, ಶಾಶ್ವತವಾಗಿರುವಂತದ್ದು. ಬಟ್ ಯಾರು ಎಲ್ಲಿ ತನಕ ನಮ್ಗೆ ಪ್ರೀತಿ ಕೊಡ್ತಾರೆ ಅಲ್ಲಿ ತನಕ ಖುಷಿ ಪಡೋಣ. ಸೊ then ಅಲ್ಲಿಂದ ಯಾರು ಎಕ್ಸಿಟ್ ಆಗ್ತಾರೆ ಅದು ರಿಯಾಲಿಟಿ, ರೈಟ್? ಬದುಕಿನ ಒಂದು ಸೃಷ್ಟಿಯ ನಿಯಮ ಇದು.
ಕರೆಕ್ಟ್? ಯಾರು ಎಲ್ಲಿ ಕನೆಕ್ಟ್ ಆಗ್ಬೇಕು, ಹೆಂಗಿರ್ಬೇಕು, ಭಗವಂತ ಸೃ- ಏನು ಸೃಷ್ಟಿ ಮಾಡಿರ್ತಾನೆ. ಹಂಗಂತೇಳಿ ಇವ್ರು ಬೇಕಂತ ಮೋಸ ಮಾಡ್ ಸಪೋಸ್ ಬೇಕಂತ ಮೋಸ ಮಾಡಿದ್ರು ಅಲ್ಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು. ಎಲ್ಲಿ ನಮ್ದು ಋಣ ಇಷ್ಟೇ ಇದ್ ಇದ್ದಿತ್ತು, ದೇವರು ಮೋಸ್ಟ್ಲಿ I think ಇಲ್ಲಿ ತನಕ ನಮಗೆ ಕನೆಕ್ಟ್ ಮಾಡಿ ಬಿಟ್ಟಿದ್ದಾನೆ. ಎಲ್ಲಿ ತನಕ ಇದೀವಿ ಅಲ್ಲಿ ತನಕ ಖುಷಿ ಪಡೋಣ ಅನ್ನೋ ಮನಸ್ಥಿತಿ ಯಾರಲ್ಲಿರುತ್ತೆ ಅವ್ರು ಖುಷಿಯಾಗಿರೋಕ್ ಸಾಧ್ಯ. ಯಾರು ಎಕ್ಸ್ಪೆಕ್ಟೇಷನ್ ಅಲ್ಲಿ ಇರ್ತಾರೆ ಅಂಡ್ ಯಾರು ಅಗೇನ್ ಅಗೇನ್ ಇರ್ಬೇಕಿತ್ತು ಇರ್ಬೇಕಿಂದ ಇತ್ತು ಅಂತ ಭ್ರಮೆಲೋಕದಲ್ಲಿ ಇರ್ತಾರೆ, ಅವ್ರು ಕೊರಗ್ತಿರ್ತಾರೆ. ಯಾರು ಕೊನೆವರೆಗೂ ಬರೋಕ್ ಸಾಧ್ಯ ಅಲ್ಲ ಪ್ರೀತಿನಲ್ಲಿ, ಆ ಭ್ರಮೆನಲ್ಲಿ ಇರ್ಬೇಡಿ. ಇವನ್ ಹಸ್ಬೆಂಡ್ ಇವನ್ ವೈಫ್, ಅವ್ರದ್ದು ಲೈಕ್ ಸಾವು ಬಂದು ದೂರ ಆಗ್ಬೋದು, ಲೈಕ್ ಮೋಸ ಮಾಡಿ ದೂರ ಆಗ್ಬೋದು, ಯಾರೋ ದುಡ್ಡಿರೋ ನೋಡ್ಬಿಟ್ಟು ಚೇಂಜ್ ಆಗ್ಬಿಡ್ಬೋದು, ಗೊತ್ತಿಲ್ಲ, what ever. But ನಿಮಗ್ ಸತ್ಯ ಗೊತ್ತಿರ್ಲಿ ಅಷ್ಟೇ. ಇವತ್ತು ಸಿಕ್ಕಿದ್ಯಾ ಪ್ರೀತಿ, ಅದ್ರಲ್ಲಿ ಖುಷಿ ಕಾಣೆ, ನಾಳೆ ದಿನ ಗೊತ್ತಿಲ್ಲ. ಅಂಡ್ ಏ ನಮ್ಮೊಟ್ಟಿಗೆ ಹಿಂಗೆ ಇರ್ಬೇಕು ಅನ್ನೋ ಅಗ್ರಿಮೆಂಟು ಮಾಡ್ಕೊಂಡು ಬಂದಿಲ್ಲ. ಅಂಡ್ ಯಾರಿಗೂ ನಾವು ಬಲವಂತ ಮಾಡಿನೂ ಕೂಡ ನಮ್ಮ ಲೈಫ್ ಉಳಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಉಳಿಸ್ಕೊಳ್ಳಬಾರ್ದು ಆಕ್ಚುಲಿ ನನ್ನ ಪ್ರಕಾರ. ಯಾಕಂದ್ರೆ ಇಷ್ಟಪಟ್ಟವಾಗ ನಮ್ ಜೊತೆಗೆ ಕಷ್ಟ ಅದು ಇರಕ್ ಅವ್ರಿಗೆ ಲೈಕ್ ಹೊಂದ್ಕೊಳ್ತಾರೆ. ನಾವು ಬಲವಂತ ಮಾಡಿದಾಗ ನೀವು ಏನೇ ಅವರಿಗೆ ಸುಪ್ಪತ್ತಿಗೆ ಕೊಟ್ಟರು ಕೂಡ, ಎಷ್ಟೇ ಕಂಫರ್ಟ್ ಲೈಫ್ ಕೊಟ್ಟರು ಕೂಡ ಇಷ್ಟ ಆಗ್ತಿರಲ್ಲ ಅವ್ರಿಗೆ, ಮನಸ್ಸೇ ಇರಲ್ಲ ಅಂದ್ಮೇಲೆ ನೀವೇನ್ ಕಂಫರ್ಟ್ ಲೈಫ್ ಕೊಟ್ರು ಏನ್ ಪ್ರಯೋಜನ ಬರುತ್ತೆ? ಸೊ ಅದಕ್ಕೋಸ್ಕರ ಭ್ರಮೆಯಲ್ಲಿ ಇರ್ಬೇಡಿ. ಇವತ್ತಿದಾರಾ, ಇವತ್ತಿಗೆ ಹ್ಯಾಪಿ ಆಗಿ ಅಷ್ಟೇ. ಅವರೊಟ್ಟಿಗೆ ಇವತ್ತು ಹೆಂಗಿರ್ಬೇಕು ಹಂಗಿದ್ದು ಬಿಡಿ, ನಾಳೆ ಗೊತ್ತಿಲ್ಲ. ನಾಳೆ ಇದ್ರೆ ಅಂಡ್ ಏನಾಗತ್ತೆ, ನಾವು ಅವ್ರು ಇರ್ಲಿ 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 ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಸುಳ್ಳಾದಾಗ ತುಂಬಾ ಹರ್ಟ್ ಆಗತ್ತೆ. ಅಂಡ್ ಡಿಪ್ರೆಷನ್ ಡಿಪ್ರೆಷನ್ ನಾನು ನಿನ್ನೆ ಹೇಳ್ತೀನಲ್ಲ, ನೀವು ಆ ಲೆವೆಲ್ಗೆ ಎಮೋಷನಲಿ ಥಿಂಕ್ ಮಾಡ್ಬೇಡಿ. ಡಿಪ್ರೆಷನ್ ಹೊರಟ್ಬಿಡ್ತೀನಿ ಇವ್ರಿಲ್ಲ ಅಂದ್ರೆ ನಥಿಂಗ್, ಆ ತರದೇನು ಇಲ್ಲ. ಇವತ್ತಿದಾರ ಇವತ್ತು ಓಕೆ. ಯಾಕಂದ್ರೆ ನಮ್ಮದೇ ಎಷ್ಟೋ ಜನ ಸತ್ತೋಗಿದ್ದಾರೆ, ಸ್ಟಿಲ್ ಅಳ್ತೀವಿ, ಮುಂದೆ ಮೂವ್ ಆನ್ ಆಗ್ತೀವಿ. This is life. ಇದು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಹೋಗ್ಬೇಕು. ಓಕೆ, ಸೊ ಅದಕ್ಕೋಸ್ಕರ ಹೇಳಿದೀನಿ, ಯಾರು ತುಂಬಾ ಕೇರ್ ಮಾಡ್ತಾರೆ ಅದೇ ಪರ್ಮನೆಂಟ್ ಆಗಿ ಉಳಿದೋಗುತ್ತೆ, ಆ ಪ್ರೀತಿನೇ ನಿಜ. ಅಂಡ್ ಅದೇ ಎಕ್ಸ್ಪೆಕ್ಟೇಷನ್ ಬೇಕು ನನ್ಗೆ, ಅವರೇ ಇದ್ ಬಿಡ್ತಾರೆ. ಈ ಭ್ರಮೆಯಲ್ಲಿ ಇರ್ಬೇಡಿ. ಎವ್ರಿಥಿಂಗ್ is move on ಆಗ್ಲೇಬೇಕು. Okay, I think small clarity ಕೊಟ್ಟಿದ್ದೀನಿ ವಿಡಿಯೋದಲ್ಲಿ. ಸೊ ನಿಮ್ಗೆ ಏನ್ ಕ್ಲಾರಿಟಿ ಕೊಡ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತರ್ಟಿ ಕೆ ಆದಷ್ಟು ಬೇಗ ಆಗಲಿ ಅಂತ ಹೇಳ್ತಾ, thank you so much guys, love you, ನಮಸ್ತೆ.